ನಮ್ಮ ಸಾಹಿತ್ಯ ಕ್ಷೇತ್ರದ ಶ್ರೇಷ್ಠ ಚೇತನ ಎಸ್.ಎಲ್. ಭೈರಪ್ಪ ಅವರಿಗೆ ಮತ್ತೊಮ್ಮೆ ನಮಿಸ್ತಾ ನಾನು ಒಂದೆರಡು ಅನುಭವವನ್ನು ಹಂಚ್ಕೊಳ್ತೇನೆ. ನಾನು ವಿದ್ಯಾರ್ಥಿ ದೆಸೆ ಇದ್ದಾಗಲೇ ಅವರ ಒಂದು ಮೂರು ಕಾದಂಬರಿಗಳನ್ನು ಓದಿದೆ, ಧರ್ಮಶ್ರೀ ಮತ್ತು ತಂತು ಮತ್ತು ವಂಶವೃಕ್ಷ. ಅದರಲ್ಲಿ ನನಗನ್ಸಿದ್ದೇನೆಂದರೆ, ಅವರು ನೀವೆಲ್ಲ ಹೇಳಿದಾಗೇ ಯಾವುದೇ ಪಾತ್ರವನ್ನು ಅವರು ಭಾಳ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ ಆ ಪಾತ್ರವನ್ನು ಚಿತ್ರಿಸ್ತಾ ಇದ್ದರು. ಅದಕ್ಕೆ ಅವ್ರನ್ನ ವಾಸ್ತವವಾದಿ ಕಾದಂಬರಿಕಾರರು ಅಂತ ಕರೀತಾರೆ. ಸೊ ನನಗನ್ಸಿದ್ದೇನೆಂದರೆ, ನನ್ನ ಮೊದಲ ಓದಿನಲ್ಲಿ ಅವರು ನನಗೆ ಇವತ್ತಿಗಿರುವಷ್ಟು ತಿಳುವಳಿಕೆ ಅವತ್ತಿಗೆ ಇರಲಿಲ್ಲ. ಇವತ್ತು ನನಗೆ ಸಾಹಿತ್ಯದ ಪಂಥಗಳು ಮತ್ತು ರಾಜಕೀಯ ಪಂಥಗಳು ಎಲ್ಲದರ ಬಗ್ಗೆ ಸ್ಪಷ್ಟವಾದ ಒಂದಷ್ಟು ಅರಿವಿದೆ. ಆದರೆ ನಾನು ಓದಿದಾಗ ನನಗೆ ಯಾವ ಅರಿವಿರಲಿಲ್ಲ, ನಾನು ವಿದ್ಯಾರ್ಥಿ ಪದವಿ ಓದ್ತಿದ್ದಾಗ. ಆದರೆ ಅವ್ರ ಕಾದಂಬರಿ ಓದಿದಾಗ ಅನ್ನಿಸ್ತು, ಮೊದಲ ಕಾದಂಬರಿ ಅವರ ಕಾದಂಬರಿ ಧರ್ಮಶ್ರೀನಲ್ಲಿ ಒಂದು ಪಾತ್ರ ಆ ಧರ್ಮಾಂತರ ಆಗುವಂಥ ಒಂದು ಸನ್ನಿವೇಶ ಬಂದಾಗ ಆತ ಭಾಳ ರೋಗ ಪೀಡಿತನಾಗ್ತಾನೆ. ಕೊನೆಗೆ ಆತ ಇಲ್ಲ, ನೀನು ಇನ್ನು ವಾಪಸ್ ನಿನ್ನ ಧರ್ಮಕ್ಕೆ ಹೋಗು ಅನ್ನೋ ಥರ ಅಲ್ಲಿ ಪಾತ್ರದಲ್ಲಿ ಬರುತ್ತದು. ಅಂದರೆ ನೀನು ನಿನ್ನ ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ನೀನು ಮತಾಂತರ ಆಗೋದು ಬೇಡ ಅನ್ನೋ ಅಂತು. ಅದನ್ನು ಓದಿದಾಗ ಅಲ್ಲಿ ಅಂದರೆ ಅವನು ಮತಾಂತರ ಆದಾಗ ಅವನು ಭಾಳ ರೋಗ ಅಂದರೆ ಕಾಯಿಲೆಗೆ ಬೀಳ್ತಾನೆ. ಆ ಒಂದು ಚಿತ್ರಣವನ್ನು ನಾವು ಓದ್ತಾ ಓದ್ತಾ ಆ ನೋವು ನನಗೂ ಕೂಡ ಆಗ್ತಾಯಿತ್ತು. ಅಂದರೆ ಅಷ್ಟು ಅಂದರೆ ಓದುಗರಲ್ಲಿ ಅಷ್ಟು ಪರಿಣಾಮ ಬೀರುವಂಥ ಬರಹದ ಒಂದು ಶಕ್ತಿ ಅದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಆಮೇಲೆ ನನಗೆ ಅವತ್ತು ಅನಿಸಿದ್ದು ಏನಂತ, ಇವರು ಏನು ಹೇಳಕ್ಕೆ ಕೊಟ್ಟಿದ್ದಾರೆ ಕಾದಂಬರಿನಲ್ಲಿ ಅಂದರೆ ಅವರವರ ಧರ್ಮ ಶ್ರೇಷ್ಠ ಅನ್ನೋದನ್ನು ಹೇಳ್ತಿದ್ದಾರೆ ಅಂತ ನಾನು ಅವತ್ತು ಅಂದ್ಕೊಂಡೆ. ಅದ ನಂತರ ಇತ್ತೀಚಿನ ದಿನಗಳಲ್ಲಿ ಅವ್ರ ಬಗ್ಗೆ ಚರ್ಚೆ ಮಾಡುವಾಗ ಅವರು ಮೂಲಭೂತವಾದಿಗಳು ಈ ಥರದ್ದೆಲ್ಲ ಒಂದು ಚರ್ಚೆ ಬಂತು. ಅಂದರೆ ಅವರೆಲ್ಲ ಕಾದಂಬರಿಗಳಲ್ಲೂ ಅವರು ಅದನ್ನು ಎತ್ತಿ ಹಿಡಿತಾ ಇದ್ದಾರೆ ಅನ್ನೋ ಒಂದು ಇದು, ಅಂದರೆ ಅವರವರ ಗ್ರಹಿಕೆಗೆ ತಕ್ಕ ಹಾಗೆ ಹೇಳ್ತಾ ಬಂದರು. ಆದರೆ ನನಗನ್ಸಿದ್ದೇನೆಂದರೆ, ಒಬ್ಬ ಲೇಖಕರಾಗಿ ಒಂದು ಕಾದಂಬರಿಯನ್ನು ಓದುಗರನ್ನು ಹಿಡಿದಿಡುವಂಥ ಶಕ್ತಿ ಅವರ ಬರಹದಲ್ಲಿತ್ತು ಅಂತ ಅನ್ನೋದಕ್ಕೆ ನಾನು ಕೊಟ್ಟ ಉದಾಹರಣೆ. ಇನ್ನೊಂದು ಕಾದಂಬರಿ ನಾನು ಓದಿದ್ದವ್ರದ್ದು ತಂತು. ತಂತು ಕಾದಂಬರಿಯನ್ನು ಒಂದು ಪ್ರಮುಖ ಪಾತ್ರವನ್ನು ಒಬ್ಬ ಪತ್ರಿಕೆ ಸಂಪಾದಕನ ಸುತ್ತಲೇ ಹೆಣಿತಾ ಹೋಗ್ತಾರೆ. ಅದರಲ್ಲಿ ನನಗೆ, ನಾನು ಆ ಕ್ಷೇತ್ರದಲ್ಲಿ ಇರೋದ್ರಿಂದ ನನಗೆ ಅರ್ಥ ಆಯಿತು, ಆ ನಿಜವಾಗಲೂ ಒಂದು ಪತ್ರಿಕಾಲಯದಲ್ಲಿ ಒಬ್ಬ ಸಂಪಾದಕನ ಇತಿಮಿತಿಗಳು, ಅವನ ಜವಾಬ್ದಾರಿಗಳು, ಅವನ ತಲ್ಲಣಗಳು, ಅವನ ಗೊಂದಲಗಳು ಏನೆಲ್ಲ ಇರ್ತವೆ ಅನ್ನೋದನ್ನು ಭಾಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅದು ನಾನು ಆ ಫೀಲ್ಡಲ್ಲಿ ಇರೋದ್ರಿಂದ ನನಗೆ ಅರ್ಥ ಆಗುತ್ತೆ. ಅಂದರೆ ಅರ್ಥ, ಅವರು ಯಾವುದೇ ಪಾತ್ರವನ್ನು ಅವರು ಅಧ್ಯಯನ ಮಾಡಿ ಅನುಭವಿಸಿ ಅದನ್ನು ಪಾತ್ರಗಳಲ್ಲಿ ಅದಕ್ಕೆ ಜೀವ ತುಂಬ್ತಾಯಿದ್ರು ಅನ್ನೋದಕ್ಕೆ ಕಾರಣ. ಹಾಗಾಗಿ ಒಳ್ಳೆಯ ಶ್ರೇಷ್ಠ ಬರಹಗಾರರು, ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತಾ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕಾರ, ಧನ್ಯವಾದ.